Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನಿಗೆ ಎಚ್ಚರವಾದಾಗ ಬೆಳಗಿನ ಜಾವ ಐದು ಗಂಟೆಯಾಗಿತ್ತು. ಅಷ್ಟು ಬೇಗ ಅವ ಏಳುವವನಲ್ಲ. ಆದರೆ ಹೊಸ ಜಾಗವೆಂದು ಎಚ್ಚರವಾಗಿತ್ತೇನೋ. ಆದರೂ ಕಣ್ತೆರೆದವನಿಗೆ ಕಾಲಿನ ಮೇಲೆ ಏನೋ ಭಾರ ಎನ್ನಿಸಿತು. ನಿಧಾನವಾಗಿ ಕಣ್ತೆಗೆದು ನೋಡಿದ. ಜಾಹ್ನವಿಯ ಕಾಲು ಅವನ ಕಾಲಿನ ಮೇಲಿತ್ತು. ಹಾಗೇ ಅವಳತ್ತ ತಿರುಗಿ ನೋಡಿದ. ಇಬ್ಬರ ಮಧ್ಯದಲ್ಲಿ ಅವ ಇಟ್ಟಿದ್ದ ದಿಂಬನ್ನು ಅಪ್ಪಿ ಅವನ ಕಾಲಿನ ಮೇಲೆ ಕಾಲು ಹಾಕಿ ಮಲಗಿತ್ತು ಹುಡುಗಿ ಮಗುವಂತೆ. ಕಾಲು ಸರಿಸಿದರೆ ಎಲ್ಲಿ ಎಚ್ಚರವಾಗುವಳೋ ಎಂದುಕೊಂಡು ಹಾಗೇ ಅವಳತ್ತ ತಿರುಗಿದ ಸಿದ್ದು. ಮುದ್ದಾದ ಮೊಗದಲ್ಲಿ ನೆಮ್ಮದಿಯ ನಿದ್ದೆಯಿತ್ತು. ಹಠಮಾಡಿ ಮಲಗಿರುವ ಮಗುವಂತೆ ಕಂಡಳು ಅವನಿಗೆ ಅವಳು. ಬ್ರಿಲಿಯಂಟ್ ಸಿದ್ದು ಅಂತ ನನ್ನನ್ನ ಕಾಡಿಸ್ತಿದ್ದೆ ನೀನು. ಯಾವಾಗಲೂ ನನ್ನ ಮೇಲೆ ಕೋಪ ಮಾಡಿಕೊಂಡು ನಾನು ಲೋ ಕ್ಲಾಸ್ ಅಂತ ಅಣಕಿಸಿ ಮಾತಾಡ್ತಿದ್ದೆ. ಆದರೆ ಈಗ ಅದೇ ಬ್ರಿಲಿಯಂಟ್ ಲೋ ಕ್ಲಾಸ್ ಸಿದ್ಧಾರ್ಥನ ಹೆಂಡತಿ ಆಗಿದೀಯ ನೀನು ಎಂದುಕೊಂಡ ಮನದಲ್ಲೇ ಅವಳನ್ನು ನೋಡುತ್ತಾ. ಮುಂದೆ ಜೀವನ ಹೇಗೆ ಜಾಹ್ನವಿ ನಿನ್ನ ಜೊತೆ ಎಂದುಕೊಂಡವ ಮನೆಯ ವಾತಾವರಣ ಒಮ್ಮೆ ನೆನಪಿಸಿಕೊಂಡ. ಅಷ್ಟೊಂದು ವ್ಯವಸ್ಥೆ ಇಲ್ಲದ ಮನೆ, ಕೋಣೆ ಬಿಟ್ಟುಕೊಡದ ಅಮಿತ್, ಪ್ರತಿಯೊಂದಕ್ಕೂ ಚುಚ್ಚಿ ಮಾತನಾಡುವ ಶೋಭಾ, ಎಲ್ಲವೂ ತೊಂದರೆಗಳೇ ಎನ್ನಿಸಿದವು ಅವನಿಗೆ ಅಂದು. ಏಕೆಂದರೆ ಈಗ ಅವ ಒಬ್ಬನಲ್ಲವಲ್ಲ. ತಾನೇನೋ ಒಬ್ಬನೇ ಇದ್ದನೆಂದು ಎಲ್ಲವನ್ನೂ ನುಂಗಿಕೊಂಡು ಬಿಡುತ್ತಿದ್ದ. ಆದರೆ ಈಗ ಅವಳಿಗೂ ನೋವಾಗದಂತೆ ಕಾಪಾಡಿಕೊಳ್ಳಬೇಕಲ್ಲ, ಅದೇ ಅವನಿಗೆ ಸಣ್ಣ ಚಿಂತೆಯಾಯಿತು. ಬೇರೆ ಮನೆ ಮಾಡಿಕೊಂಡು ಹೋಗುವಂತಿಲ್ಲ, ಅದರ ಯೋಚನೆಯೂ ಅವನಿಗಿಲ್ಲ. ಅಂದ ಮೇಲೆ ಎಲ್ಲವನ್ನೂ ನಿಭಾಯಿಸಲು ಅವ ಸಿದ್ಧನಾಗಬೇಕಿತ್ತು. ಅದೇ ಯೋಚನೆಗಳಲ್ಲಿ ಗಂಟೆ ಕಳೆದ ಮತ್ತೆ ನಿದ್ದೆ ಮಾಡದೆ. ಅಷ್ಟರಲ್ಲಿ ಜಾಹ್ನವಿಯೂ ಅವನಿಂದ ಸರಿದು ಮಲಗಿದ್ದಳು. ಬೆಳಗಾದಂತೆ ಮೇಲೆದ್ದ ಸಿದ್ದು ಬಾತ್ರೂಮಿಗೆ ಹೋಗಿ ಮುಖ ತೊಳೆದು ಕೆಳಗೆ ನಡೆದ. ಭಾಗ್ಯ ಎದ್ದು ವನಿತಾಳಿಗೆ ಆ ದಿನ ಏನೇನೋ ಮಾಡಬೇಕೆಂದು ಹೇಳುತ್ತಿದ್ದರು. ಇವ ಕೆಳಗಿಳಿದು ಬಂದಿದ್ದನ್ನು ನೋಡಿ, ಸಿದ್ದು ಇಷ್ಟು ಬೇಗ ಎದ್ದಿದೆಯಲ್ಲ, ಮಲಗಬೇಕಿತ್ತು ಇನ್ನೂ ಸ್ವಲ್ಪ ಹೊತ್ತು ಎಂದರು. ನಿದ್ದೆ ಬರಲಿಲ್ಲ ಮೇಡಮ್ ಎಂದ. ಈಗಲೂ ಮೇಡಮ್ ಅಂತಿದೆಯಲ್ಲ, ನಿನ್ನ ಅತ್ತೆ ನಾನು ಈಗ, ಅತ್ತೆ ಅನ್ನು ಎಂದರು. ಅವ ಸಂಕೋಚದಿಂದ ನಿಂತ. ಕುತ್ಕೋ, ನಿನಗೆ ಕಾಫಿ ಕೊಡ್ತಾಳೆ ವನಿತಾ ಎಂದು ವನಿತಾಳಿಗೆ ಕಾಫಿ ಮಾಡಲು ಹೇಳಿದರು. ಅವ ಅಲ್ಲಿಯೇ ಹಾಲ್ನಲ್ಲಿ ಪೇಪರ್ ಓದುತ್ತಾ ಕುಳಿತ. ಹರೀಶ್ರವರು ಇನ್ನೂ ಎದ್ದಿರಲಿಲ್ಲ. ವನಿತಾ ಅವನಿಗೆ ಕಾಫಿ ಮಾಡಿಕೊಟ್ಟಳು. ಅವ ಕುಡಿದು ಮುಗಿಸುವಷ್ಟರಲ್ಲಿ ಹರೀಶ್ ಎದ್ದು ಬಂದರು. ನಂತರ ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತರು.
ಸಿದ್ದು, ಜಾಹ್ನವಿ ಇನ್ನೂ ಎದ್ದಿಲ್ವೇನೋ? ಅವಳನ್ನ ಎಬ್ಬಿಸಿ ಇಬ್ರೂ ತಯಾರಾಗಿ ಬನ್ನಿ, ಮೊದಲು ದೇವಸ್ಥಾನಕ್ಕೆ ಹೋಗ್ಬರೋಣ ಎಲ್ರೂ ಎಂದರು ಭಾಗ್ಯ ತಾವು ತಯಾರಾಗಿ ಬಂದಾಗ. ಹಾಂ ಮೇಡಂ ಎಂದು ಮೇಲೆದ್ದವನಿಗೆ ಮೇಡಂ ಅಲ್ಲ ಅತ್ತೆ ಎಂದು ಜ್ಞಾಪಿಸಿದರು ಮತ್ತೆ. ಹಾಂ ಅತ್ತೆ ಮುಜುಗರದಿಂದಲೇ ಎಂದವ ಕೋಣೆಗೆ ನಡೆದ. ಜಾಹ್ನವಿ ಇನ್ನೂ ಮಲಗಿಯೇ ಇದ್ದಳು ಕೋಣೆಗೆ ಬಂದಾಗ. ಅವಳನ್ನು ನೋಡಿದವ ಇವಳು ಇನ್ನೂ ಮಲಗಿದಾಳೆ, ಅದೆಷ್ಟು ನಿದ್ದೆ ಇದೆಯೋ ಇವಳಿಗೆ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಮೊದಲು, ಆಮೇಲೆ ಎಬ್ಬಿಸ್ತೀನಿ, ಮಲಗಿರಲಿ ಅಲ್ಲಿವರೆಗೂ ಎಂದುಕೊಂಡವ ತನ್ನ ಬಟ್ಟೆ ಹಿಡಿದು ಬಾತ್ರೂಮಿಗೆ ನಡೆದ. ಅವ ಸ್ನಾನಕ್ಕೆಂದು ಹೋಗಿ ಹತ್ತು ನಿಮಿಷ ಕಳೆದಿತ್ತೇನೋ. ನಿಧಾನವಾಗಿ ಎಚ್ಚರವಾದ ಜಾಹ್ನವಿ ಕಣ್ತೆರೆದು ನೋಡಿದಳು. ಕ್ಷಣ ಹಿಂದಿನ ರಾತ್ರಿ ಜ್ಞಾಪಿಸಿಕೊಂಡಳು. ಏನೂ ವ್ಯತ್ಯಾಸವಿಲ್ಲ ಅವಳಲ್ಲಿ. ಪಕ್ಕದಲ್ಲಿ ಸಿದ್ಧಾರ್ಥ್ ಇಲ್ಲದ್ದನ್ನು ಗಮನಿಸಿದಾಗ ಬಾತ್ರೂಮಿನಲ್ಲಿನ ನೀರಿನ ಸದ್ದಿಗೆ ಅರಿತಳು ಅವ ಅಲ್ಲಿರುವನೆಂದು. ಹಾಗೇ ಎದ್ದು ಕುಳಿತಳು ಮಂಚಕ್ಕೆ ಆನಿಕೊಂಡು. ಇವತ್ತೊಂದು ದಿನ ರೆಸ್ಟ್ ಮಾಡಿ ನಾಳೆಯಿಂದ ಆಫೀಸ್ಗೆ ಹೋಗಬೇಕು ಎಂದುಕೊಂಡು ಮೈ ಮುರಿದಳು. ಕಂಗಳಲ್ಲಿ ಇನ್ನೂ ನಿದ್ದೆ ಇತ್ತು. ಹಾಗೇ ಕಣ್ಮುಚ್ಚಿ ಕುಳಿತಳು. ತಾನಂದುಕೊಂಡಂತೆ ಮದುವೆ ಆಗಿರುವ ಖುಷಿ ಮನದಲ್ಲಿ. ನವಿರಾದ ಭಾವನೆಗಳು ಮೆಲ್ಲಗೆ ಮೂಡುತ್ತಿದ್ದವು. ಹೆಣ್ಣಿನ ಮನವೇ ಹಾಗಲ್ಲವೇ? ಮದುವೆ ಎಂದರೆ ಚಂದದ ಭಾವವೊಂದು ಮನವನ್ನು ಆವರಿಸಿ ಜೀವನವನ್ನು ಖುಷಿಯಿಂದ ಕಳೆಯುವ ಆಸೆ ಹುಟ್ಟಿಸುವುದು. ಅದೇ ಭಾವನೆಗಳನ್ನು ಸವಿಯುತ್ತ ಕುಳಿತವಳಿಗೆ ಬಾತ್ರೂಮಿನಿಂದ ಹೊರಬಂದ ಸಿದ್ಧಾರ್ಥನ ಸದ್ದು ಎಚ್ಚರಿಸಿತು. ಕಣ್ತೆರೆದು ಅವನತ್ತ ನೋಡಿದಳು. ಅವ ಕೂಡ ಅವಳತ್ತ ನೋಡುತ್ತಿದ್ದಂತೆ ತಕ್ಷಣ ನಾಚಿ ಮತ್ತೆ ಬಾತ್ರೂಮಿಗೆ ನಡೆದು ಬಾಗಿಲು ಹಾಕಿಕೊಂಡ. ಸೊಂಟಕ್ಕೆ ಟವಲ್ನಷ್ಟೇ ಸುತ್ತಿಕೊಂಡು ಬಂದಿದ್ದನಲ್ಲ ಹೊರಗೆ, ನಾಚಿಕೆಯಾಯಿತವನಿಗೆ. ಅದೇ ನಾಚಿಕೆ ತನಗೂ ಮೂಡಿದಾಗ ಅಯ್ಯೋ ಎನ್ನುತ್ತ ಮುಗುಳ್ನಗೆಯೊಂದಿಗೆ ಮೇಲೆದ್ದು, ಸಿದ್ದು ನಾನು ಕೆಳಗಡೆ ಹೋಗಿರ್ತೀನಿ, ನೀನು ತಯಾರಾಗು ಎಂದು ಕೂಗಿ ಹೊರನಡೆದಳು. ಅವಳು ಹೋದ ನಂತರ ಹೊರಬಂದ ಸಿದ್ದು ಅವಳಿಗೂ ನಾಚಿಕೆ ಆಗಿರಬೇಕು ಎಂದುಕೊಂಡು ಇನ್ನೂ ನಾಚಿಕೆಯಲ್ಲೇ ತಯಾರಾಗಿ ಕೆಳಗೆ ನಡೆದ. ಅವನ ನಂತರ ಕೋಣೆಗೆ ಬಂದ ಜಾಹ್ನವಿ ತಾನೂ ಬೇಗ ತಯಾರಾದಳು. ಭಾಗ್ಯ ಹೇಳಿದ್ದರವಳಿಗೆ ದೇವಸ್ಥಾನಕ್ಕೆ ಹೋಗಬೇಕೆಂದು. ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸಿ ಮನೆಗೆ ಬಂದವರು ವನಿತಾ ಮಾಡಿಕೊಟ್ಟ ಬಿಸಿ ಬಿಸಿ ದೋಸೆ ತಿಂದರು. ಮಾವ, ನಾವಿನ್ನು ಮನೆಗೆ ಹೋಗ್ತೀವಿ ಎಂದ ಸಿದ್ದು ಕಾಫಿ ಕುಡಿದು ಕುಳಿತಾಗ. ಅತ್ತೆಯ ಮನೆಯಲ್ಲಿ ಹೆಚ್ಚು ಹೊತ್ತು ಇರಲಾಗದು ಅವನಿಂದ. ಇಷ್ಟು ಬೇಗನಾ? ಸಂಜೆವರೆಗೂ ಇದ್ಹೋಗಿ ಸಿದ್ದು ಇಲ್ಲೇ ಎಂದರು ಭಾಗ್ಯ. ಅಲ್ಲಿಗೆ ಹೋದರೆ ಶೋಭಾ ಇವರಿಬ್ಬರಿಗೆ ಚುಚ್ಚಿ ಮಾತನಾಡುವಳೆಂದು ಗೊತ್ತವರಿಗೆ. ಇಲ್ಲ ಅತ್ತೆ, ಮನೆಯಲ್ಲಿ ಕಾಯ್ತಿರ್ತಾರೆ ಎಂದ. ಅವನಿಗೂ ಗೊತ್ತು ತನಗಾಗಿ ಯಾರೂ ಕಾಯುವುದಿಲ್ಲವೆಂದು. ಈಗ ನೀವಿಬ್ರೂ ಮನೆಗೆ ಹೋಗಿ ಮಾಡೋದಾದರೂ ಏನಿದೆ ಸಿದ್ದು? ಕೇಳಿದರು ಹರೀಶ್. ಅವ ಉತ್ತರಿಸದಾದ. ಮನೆಯಲ್ಲಿ ಇವನಿಗೆಂದು ಕೆಲಸ ಮರ್ಯಾದೆ ಇದ್ದರೆ ತಾನೆ.
ನಾಳೆಯಿಂದ ಬ್ಯಾಂಕಿಗೆ ಹೋಗಬೇಕಾ? ಕೇಳಿದರು ಮಾತಿಗಿಳಿದು. ಹಾಂ ಮಾವ ಎಂದ. ಹರೀಶ್ರವರು ಪಕ್ಕದಲ್ಲಿ ಕುಳಿತಿದ್ದ ಮಗಳ ತೋಳನ್ನು ಬಳಸಿ, ಜಾನು, ನೀನು ನಾಳೆಯಿಂದ ಆಫೀಸಿಗೆ ಬರಬೇಕಾ ಅಥವಾ ಇನ್ನೂ ರೆಸ್ಟ್ ಮಾಡ್ತೀಯಾ? ಕೇಳಿದರು ಮಾತಿಗೆ. ಆಫೀಸ್ಗೆ ಬರ್ತೀನಿ ಡ್ಯಾಡಿ, ಕೆಲಸ ತುಂಬ ಇದೆ. ಅಷ್ಟಕ್ಕೂ ಮನೆಯಲ್ಲಿ ಕುತ್ಕೊಂಡು ನನಗೆ ಮಾಡೋಕ್ಕಾದರೂ ಏನಿದೆ ಎಂದಳು. ಸಿದ್ದು, ಜಾಹ್ನವಿ, ನಿಮಗೆ ಮತ್ತೆ ಹೇಳ್ತಿದ್ದೀನಿ ನಾನು. ನಿಮಗೆ ಏನೇ ಸಹಾಯ ಬೇಕಿದ್ದರೂ ನನ್ನನ್ನು ಕೇಳಿ. ನಾನು ಯಾವಾಗಲೂ ನಿಮ್ಮ ಜೊತೆಗೇ ಇರ್ತೀನಿ ಎಂದರು ಹರೀಶ್. ಅದು ಗೊತ್ತಿದೆ ಡ್ಯಾಡಿ ನನಗೆ ಎಂದಳು ಜಾಹ್ನವಿ ಸಿದ್ಧಾರ್ಥ್ನ ಉತ್ತರವನ್ನು ಅವಳೇ ಹೇಳುತ್ತಾ. ಮದುವೆ ಆಗಿರೋದು ಹೇಗೆ ಅಂತ ನಿಮ್ಮಿಬ್ಬರಿಗೆ ಚೆನ್ನಾಗಿ ಗೊತ್ತಿದೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳದೆ ಸಂಸಾರನ ನಿಭಾಯಿಸೋದು ನಿಮ್ಮಿಬ್ಬರ ಜವಾಬ್ದಾರಿ. ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಖುಷಿಯಾಗಿರಿ ಎಂದರು ಹರೀಶ್. ಹಾಂ ಡ್ಯಾಡಿ ಎಂದಳು. ನಿಮ್ಮ ಮಗಳನ್ನು ನಾನು ಚೆನ್ನಾಗಿಯೇ ನೋಡ್ಕೋತೀನಿ ಮಾವ. ಇನ್ನೂ ಸಹಾಯ ಅಂತ ಬಂದಾಗ ನೀವು ಜೊತೆಗಿರ್ತೀರಾ ಅಂತ ಗೊತ್ತು. ಆದರೆ ನಂದೊಂದು ಮಾತು, ನನ್ನ ಕೈ ಮೀರಿದಾಗಲೇ ನಾನು ನಿಮ್ಮ ಹತ್ರ ಸಹಾಯ ಕೇಳೋದು ಎಂದ ಸಿದ್ಧಾರ್ಥ್. ಸ್ವಾಭಿಮಾನ ಬಿಡದ ಹುಡುಗ ಅವ. ಅಷ್ಟಕ್ಕೂ ಅವನಿಗೆ ಉತ್ತರ ಹೇಳುವ ಅವಶ್ಯಕತೆಯೇ ಇಲ್ಲ. ನುಡಿದಂತೆ ನಡೆಯುವವ. ಆದರೆ ಹೆತ್ತವರ ಸಮಾಧಾನಕ್ಕೆ ಹೇಳಬೇಕಲ್ಲ. ಹಾಗೆ ಆಗಲಿ ಸಿದ್ದು ಎಂದರು ಹರೀಶ್. ಅವನ ಮೇಲೆ ನಂಬಿಕೆ ಅವರಿಗೆ. ಓಕೆ, ಈಗ ಈ ಮಾತೆಲ್ಲ ಬಿಡಿ. ನಾವು ಈಗಲೇ ಆ ಮನೆಗೆ ಹೋಗ್ತಿಲ್ಲ. ಮೊದಲು ನಾನು ಸಿದ್ದು ಹೊರಗಡೆ ಹೋಗ್ತಿದ್ದೀವಿ ಎಂದಳು ಜಾಹ್ನವಿ. ಅವಳಾಗಲೇ ನಿರ್ಧರಿಸಿದ್ದಳು ಏನನ್ನೋ ಬೆಳಗ್ಗೆ ತಯಾರಾಗುವಾಗಲೇ. ಹೊರಗಡೆನಾ? ಎಲ್ಲಿಗೆ? ಕೇಳಿದರು ಭಾಗ್ಯ. ಹಾಗೆ ಮಮ್ಮ, ಹೊರಗಡೆ. ನಾವಿಬ್ಬರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಬೇಡವಾ? ಸಿದ್ದು ಜೊತೆ ನಾನು ಹೊರಗಡೆ ಟೀ ಕುಡಿಬೇಕು. ತುಂಬ ದಿನದ ಆಸೆ ಇದು. ಅದನ್ನು ನೆರವೇರಿಸಿಲ್ಲ ಅವನು. ಇವತ್ತು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ವಲ್ಲ, ಯಾಕಂದರೆ ನಾನು ಅವನ ಹೆಂಡತಿಯಾಗಿ ಕೇಳ್ತಿದ್ದೀನಿ ಎಂದಳು ಸಿದ್ಧಾರ್ಥನನ್ನೇ ನೋಡುತ್ತಾ. ಅವ ಮುಗುಳ್ನಕ್ಕ ಅವಳ ಮಾತುಗಳಿಗೆ. ಅವನ ಹೆಂಡತಿ ಅಂತ ಅಧಿಕಾರ ಚಲಾಯಿಸ್ಬೇಡ ಅವನ ಮೇಲೆ ನೀನು ಎಂದರು ಭಾಗ್ಯ. ನಾನು ಅಧಿಕಾರ ಚಲಾಯಿಸ್ತಿಲ್ಲ ಮಮ್ಮ, ಅವನಿಗೆ ನನ್ನ ಆಸೆ ಈಡೇರಿಸು ಅಂತ ಕೇಳ್ತಿದ್ದೀನಿ. ಯಾವಾಗ ಈ ಮದುವೆ ವಿಷಯ ಬಂತೋ ಆಗ್ನಿಂದ ಅವನು ನನ್ನ ಜೊತೆ ಹೊರಗಡೆ ಟೀ ಕುಡಿಯೋದನ್ನು ಬಿಟ್ಟಿದ್ದಾನೆ. ಬೇಕಾದರೆ ಕೇಳಿ ನೀವೇ. ಎಷ್ಟು ಸಾರಿ ಕರೆದ್ರೂ ಬಂದಿಲ್ಲ. ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ನಾನು ಅದನ್ನು ಎಂದಳು ದೂರು ಹೇಳುತ್ತಾ. ಹೌದು, ಒಪ್ಕೋತೀನಿ. ಆದರೆ ಇನ್ಮುಂದೆ ನಾನು ಇಲ್ಲ ಅನ್ನೋಕ್ಕಾಗೋದಿಲ್ವಲ್ಲ ಎಂದ ಸಿದ್ಧಾರ್ಥ್ ಅವಳ ಪ್ರತಿಯೊಂದು ಆಸೆಯನ್ನು ಈಡೇರಿಸುವೆ ಎಂದೇ ನಿರ್ಧರಿಸಿದ್ದ ಮನದಲ್ಲಿ. ಗುಡ್ ಎಂದಳು. ಆದರೆ ಈಗ ತಾನೇ ಮನೆಯಲ್ಲಿ ಟೀ ಕುಡ್ದಿದ್ರಲ್ಲ, ಮತ್ತೆ ಅವನ ಜೊತೆ ಟೀ ಕುಡಿಯೋದಕ್ಕೆ ಹೋಗ್ತಿದೀಯಾ? ಕೇಳಿದರು ಭಾಗ್ಯ. ನೋ ಮಮ್ಮ, ಮೊದಲು ನಾವು ಬೇರೆ ಎಲ್ಲೋ ಹೋಗ್ತಿದ್ದೀವಿ. ಮಧ್ಯಾಹ್ನ ಮನೆಗೆ ಬಂದು ಊಟ ಮಾಡಿ ಸಂಜೆ ಆ ಮನೆಗೆ ಹೋಗುವಾಗ ಟೀ ಕುಡಿದು ಮನೆಗೆ ಹೋಗ್ತೀವಿ. ಎಲ್ಲವನ್ನೂ ತಾನೇ ನಿರ್ಧರಿಸಿದ್ದಳು ಆಗಲೇ.
ಎಲ್ಲ ಪ್ಲಾನ್ ಆಗಿದೆ ಆಲ್ರೆಡಿ. ಏನದು ಸರ್ಪ್ರೈಸ್? ಕೇಳಿದರು ಹರೀಶ್. ಅದು ಸಿದ್ದುಗೆ ಡ್ಯಾಡಿ, ನಿಮಗೆ ಬಂದ ಮೇಲೆ ಗೊತ್ತಾಗುತ್ತೆ ಎಂದು ಮೇಲೆದ್ದವಳು ಸಿದ್ದು ಬಾ ಹೋಗೋಣ ಎಂದಳು. ಅವನು ಮೇಲೆದ್ದು ಹರೀಶ್ ಮತ್ತು ಭಾಗ್ಯರವರಿಗೆ ಹೋಗ್ಬರ್ತೀನಿ ಮಾವ ಎಂದು ಹೇಳಿ ಅವಳ ಜೊತೆ ಹೊರಟ. ಕಾರ್ ಹತ್ತಿದ ಜಾಹ್ನವಿ ಅವನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ರಸ್ತೆಗೆ ಇಳಿದಳು. ಎಲ್ಲಿಗೆ ಹೋಗ್ತಿದೀವಿ ನಾವು ಈಗ? ಕೇಳಿದ ಸಿದ್ದು ರಸ್ತೆ ನೋಡುತ್ತಾ. ಸರ್ಪ್ರೈಸ್ ಎಂದಳು ಕಣ್ಣುಗಳನ್ನು ಒಮ್ಮೆ ಮಿಟುಕಿಸಿ. ಅವ ಸುಮ್ಮನೆ ಕುಳಿತ ರಸ್ತೆ ನೋಡುತ್ತಾ. ಹೇಗನ್ನಿಸ್ತಿದೆ ಸಿದ್ದು ನಿನಗೆ ಮದುವೆ ಆದಮೇಲೆ? ಕೊನೆಗೂ ಹಠ ಮಾಡಿ ಗೆದ್ದುಬಿಟ್ಲು ಅಂತ ನನಗೆ ಬೈತಿದೀಯಾ? ತಾನೇ ಕೇಳಿದಳು ಮಾತಿಗೆ. ನಾವಿಬ್ಬರು ಗಂಡ ಹೆಂಡತಿ ಆಗಿದ್ರೂ ಇನ್ನೂ ಫ್ರೆಂಡ್ಸ್ ಅನ್ನೋ ಫೀಲಿಂಗ್ ಬರ್ತಿದೆ ಜಾಹ್ನವಿ ನನಗೆ. ನಿನಗೆ ಗೊತ್ತೇ ಇದೆ ಚಿಕ್ಕವರಿಂದನೂ ನಾವಿಬ್ಬರು ಹೇಗೆ ಬೆಳೆದು ಬಂದಿದ್ದೀವಿ, ನಮ್ಮಿಬ್ಬರ ಮಧ್ಯೆ ಎಷ್ಟು ಕೋಪ ಜಗಳ ಇತ್ತು ಅಂತ. ಅಂಥದ್ರಲ್ಲಿ ಈಗ ಮದುವೆ ಆಗಿದ್ದು ಅದು ನಿನ್ನ ಹಠದಿಂದ ಅಂದಮೇಲೆ ನನ್ನಲ್ಲಿ ಏನೂ ಬದಲಾವಣೆ ಆಗಿಲ್ಲ. ಸ್ಪಷ್ಟ ಇದ್ದ ಅವ ತನ್ನ ಮಾತುಗಳಲ್ಲಿ. ಮತ್ತೆ ನನ್ನನ್ನು ನಿನ್ನ ಹೆಂಡತಿ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ವಾ ನೀನು? ಬೇಕೆಂದೇ ಅವನನ್ನು ಛೇಡಿಸುವ ಮಾತುಗಳು ಅವಳದ್ದು. ಅದರಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಏನಿದೆ? ನಾನು ನಿನಗೆ ತಾಳಿ ಕಟ್ಟಿದ ಮೇಲೆ ನೀನು ನನ್ನ ಹೆಂಡ್ತಿನೇ ಅಲ್ವಾ? ಬದಲಾಯಿಸೋದಕ್ಕಂತೂ ಆಗೋದಿಲ್ಲ. ಅದು ನಿಜಾನೇ. ಇನ್ಮುಂದೆ ಈ ತಿಂಡಿಪೋತಿ ಜಾಹ್ನವಿ ಜೊತೆಗೆ ನಿನ್ನ ಜೀವನ ಎಂದು ನಕ್ಕಳು. ತುಟಿ ಅರಳಿಸಿದ್ದ ಸಿದ್ದು, ನಮ್ಮಿಬ್ಬರ ಜೀವನ ಈಗ ಶುರುವಾಗಿದೆ ಜಾಹ್ನವಿ. ನೀನು ಕೂಡ ಇನ್ನೂ ನನ್ನನ್ನು ಫ್ರೆಂಡ್ ಅಂತಾನೆ ಟ್ರೀಟ್ ಮಾಡ್ತಿರೋದು. ನಾವಿಬ್ಬರೂ ಹೀಗೆ ಇರ್ತೀವಿ ಕೂಡ ಎಂದ. ಅವಳ ಮಗುವಿನಂಥ ಮನ ಅರಿತಿದ್ದ ಅವ. ನಿಮಿಷಗಳು ಕಳೆದಾಗ ಕಾರ್ ಊರ ಹೊರಗಿನ ದಾರಿ ಹಿಡಿಯಿತು. ಅದನ್ನು ಕಂಡ ಸಿದ್ದುವಿಗೆ ಅನುಮಾನ ಮೂಡಿತು. ನಾವು ಶಕ್ತಿದೇವಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಾ ಎಂದು ಕೇಳಿದ ಅವಳತ್ತ ಒಮ್ಮೆ ನೋಡಿ. ಹೌದು, ಕುಮುದಾಗೆ ಇಷ್ಟ ಆಗಿರೋ ಜಾಗ ಅಲ್ವಾ ಅದು, ಅದಕ್ಕೆ ಮೊದಲು ಅಲ್ಲಿಗೆ ಹೋಗಿ ಬರೋಣ ಅನ್ನಿಸ್ತು ನನಗೆ ಎಂದಳು ಅವನತ್ತ ಒಮ್ಮೆ ನೋಡಿ ರಸ್ತೆ ನೋಡುತ್ತಾ. ಮನಸ್ಸಿಗೆ ಹಾಯೆನ್ನಿಸಿತವನಿಗೆ, ಕುಮುದಾಳ ನೆನಪುಗಳು ಮಾಸದು ಅವನಿಂದ ಎಂದು. ಮತ್ತೆ ಮಾತನಾಡದೆ ಇಬ್ಬರೂ ದೇವಸ್ಥಾನ ತಲುಪಿ ದೇವರ ದರ್ಶನ ಮಾಡಿದರು. ಹಿಂದೊಮ್ಮೆ ಇಬ್ಬರೂ ಬಂದಾಗ ಇದ್ದ ಪುರೋಹಿತರೇ ಇಂದು ಇದ್ದರು ಅಲ್ಲಿ. ಅವರನ್ನು ನೋಡಿದಾಗ ನೆನಪಾಯಿತವನಿಗೆ ಅಂದು ತಾನು ಜಾಹ್ನವಿಯ ಜೊತೆ ನಮಸ್ಕರಿಸಿದಾಗ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಎಂದು ಹರಸಿದ್ದು. ಅದರಂತೆಯೇ ಅಂದು ಇಬ್ಬರೂ ಸತಿಪತಿಗಳಾಗಿ ಬಂದು ನಿಂತಿದ್ದರಲ್ಲವೇ ಅವರ ಮುಂದೆ. ಎಲ್ಲ ದೇವರ ಆಟವೇ ಎನ್ನಿಸಿತು.
ದೇವರಿಗೆ ಕೈಮುಗಿದು ರೂಢಿಯಂತೆ ಅವರ ಕಾಲಿಗೆ ನಮಸ್ಕರಿಸಿದ ಸಿದ್ದು ಜಾಹ್ನವಿಯ ಜೊತೆ, ನಿಮ್ಮಿಬ್ಬರ ಜೀವನ ಖುಷಿಯಾಗಿರಲಿ ಎಂದು ಹರಸಿದರು ಪುರೋಹಿತರು. ಇಬ್ಬರೂ ಮೇಲೆದ್ದು ನಿಂತಾಗ ಒಳಹೋದ ಪುರೋಹಿತರು ದೇವಿಯ ಪಾದದ ಕುಂಕುಮ ಹಿಡಿದು ತಂದು ಅವನ ಕೈಗಿಟ್ಟು, ತಗೋ ಇದನ್ನ ನಿನ್ನ ಹೆಂಡತಿ ಹಣೆಗೆ ಹಚ್ಚು, ನೀನು ತಾಳಿಗೆ ಹಚ್ಕೋ ತಾಯಿ, ಇಬ್ಬರೂ ಚೆನ್ನಾಗಿರ್ತೀರಾ ಎಂದರು. ಅವರು ಹೇಳಿದಂತೆ ಸಿದ್ದು ಜಾಹ್ನವಿಯ ಹಣೆಗೆ ಕುಂಕುಮವಿಟ್ಟ. ಹೊಸತನ ಅವನಿಗೆ. ಅವ ಕಟ್ಟಿದ ತಾಳಿಗೆ ಕುಂಕುಮವಿಟ್ಟ ಜಾಹ್ನವಿಗೆ ತೃಪ್ತಿಯ ಭಾವ ಮನದಲ್ಲಿ. ಗೆಳೆಯರಂತಿದ್ದವರ ಜೀವನದಲ್ಲಿ ಎಷ್ಟೆಲ್ಲಾ ಬದಲಾವಣೆ ಆಯಿತಲ್ಲ. ಇಬ್ಬರೂ ಹೊರಬಂದು ಅಲ್ಲಿಯೇ ಇದ್ದ ಕಟ್ಟೆಯ ಮೇಲೆ ಕುಳಿತರು. ಕುಮುದಾಗೆ ಈ ಜಾಗ ಇಷ್ಟ ಅಂತ ಹೇಳಿದ್ದೆ ಅಲ್ವಾ ಸಿದ್ದು ನೀನು? ಅದಕ್ಕೆ ಇಲ್ಲಿಗೆ ಮೊದಲು ಕರ್ಕೊಂಡು ಬಂದೆ ನಾನು ನಿನ್ನನ್ನು. ಖುಷಿ ಆಯ್ತಾ? ಕೇಳಿದಳು ನಗುವಿನೊಂದಿಗೆ. ಹಾಂ, thank you ಎಂದ. ಜಾಹ್ನವಿ, ನೀನು ಅಂದ್ಕೊಂಡಿರೋ ಹಾಗೆ ನನ್ನನ್ನು ಮದುವೆ ಆಗಿದೆಯಾ ಈಗ? ಮುಂದೆ? ಕೇಳಿದ ಸಿದ್ದು ಅವಳ ಮನದಲ್ಲಿ ಏನು ಯೋಚನೆಗಳು ಇವೆಯೋ ಎಂದು ತಿಳಿಯಲು. ಹಿಂದಿನ ದಿನವೂ ಹೇಳಿದ್ದಳವಳು. ಆದರೂ ಅವನಿಗೆ ಮತ್ತೆ ಕೇಳಬೇಕೆನ್ನಿಸಿತು. ಜೀವನದ ಕಷ್ಟಗಳನ್ನು ಅರಿಯದವಳಲ್ಲವೇ ಇನ್ನೂ? ಮುಂದೆ ಏನು ಸಿದ್ದು, ನಿನ್ನ ಜೊತೆ ನಾನು ಇರ್ತೀನಿ ಅಷ್ಟೇ ಎಂದಳು ದೃಢವಾಗಿ. ಅವನಿಗೆ ಏನು ಮಾತನಾಡಬೇಕೆಂದೇ ತಿಳಿಯಲಿಲ್ಲ. ನಿನ್ನೆನೇ ಹೇಳಿದ್ದೀನಲ್ಲ ಸಿದ್ದು, ನಾಳೆಯಿಂದ ನನ್ನ ಪಾಡಿಗೆ ನಾನು ಆಫೀಸಿಗೆ ಹೋಗ್ತೀನಿ, ನೀನು ನಿನ್ನ ಕೆಲಸಕ್ಕೆ ಹೋಗ್ತೀಯಾ. ಸಂಜೆ ಇಬ್ಬರೂ ಮನೆಗೆ ಬರ್ತೀವಿ, ಜೊತೆಗೆ ಕುತ್ಕೊಂಡು ಆ ದಿನದ ಬಗ್ಗೆ ಮಾತಾಡ್ತೀವಿ. ನಿನ್ನ ಕಷ್ಟ ಬೇಸರ ಏನೇ ಇದ್ದರೂ ನಾನಿದ್ದೀನಿ ನಿನಗೆ, ನನ್ನ ಹತ್ರ ಹೇಳು, ಇನ್ನೂ ನಾನು ಹೇಳಬೇಕಂದ್ರೂ ನಿನಗೆ ಹೇಳ್ತೀನಿ ಎಂದಳು. ಅದೆಷ್ಟು ಬದಲಾಗಿದ್ದಾಳೆ ಇವಳು, ನನಗೋಸ್ಕರ ತನ್ನ ಜೀವವನ್ನೇ ನನಗೆ ಮುಡಿಪಾಗಿಟ್ಟಳಲ್ಲ ಎನ್ನಿಸಿತು ಸಿದ್ಧಾರ್ಥನಿಗೆ. ಆದರೆ ಅವಳ ಸಾಂಗತ್ಯದ ಖುಷಿಯ ಅರಿವು ಇನ್ನೂ ಅವನಿಗಾಗಿಲ್ಲ. ಅವನ ಮೇಲೆ ಇವಳಿಗಿನ್ನೂ ಸ್ನೇಹ ಬಿಟ್ಟು ಬೇರೆಯ ಭಾವನೆಗಳೇ ಮೂಡಿಲ್ಲ. ಇನ್ನು ಮುಂದೆ ಇವರಿಬ್ಬರ ಜೀವನ ಜೊತೆಯಾಗಿಯೇ ಹಿತವಾಗಿ ಇರುವುದೋ ಇಲ್ಲವೋ ನೋಡಬೇಕು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.